ಇಂಗ್ಲೆಂಡ ದೇಶದಿಂದ ಇಳದ ಬಂದಳ ಕರಿಯ ಮಾರ್ಯಾಕಿ, ಆಕಿ ಹೆಸರ ನಿಮಗ ಹೇಳತೀನಿ ಅಂತರ ಚಾಪುಡುಕಿ. ಇಂಗ್ಲೆಂಡ ದೇಶದಿಂದ ಇಳದ ಬಂದಳಪ್ಪ ಕರಿಯ ಮಾರ್ಯಾಕಿ, ಆಕಿ ಹೆಸರ ನಿಮ್ಗ ಹೇಳತೀನಿ ಅಂತರ ಚಾಪುಡುಕಿ. ಮಂದಿ ಮಕ್ಕಳ ಬೆಳ ಮಂದಿ ಮಕ್ಕಳ ನಿಬ್ಬಣದೊಳಗೆ ಬಾಳ ಮೆರೆದಾಕಿ, ಕಮ್ಮು ಕಸ್ತು ಆಧಾರಾಕಿ ಶಟ್ಗೊಂದೋಡಾಕಿ. ಇಂಗ್ಲೆಂಡ ದೇಶದಿಂದ ಇಳದ ಬಂದಳಪ್ಪ ಕರಿಯ ಮಾರ್ಯಾಕಿ, ಆಕಿ ಹೆಸರ ನಿಮಗ ಹೇಳತೀನಿ ಅಂತರ ಚಾಪುಡುಕಿ. ಸತ್ತಲಿ ಕೆಟ್ಟಲಿ ಜಾತ್ರೆ ಜನದಾಗ ಬಾಳ ಮೆರೆದಾಕಿ, ಸತ್ತಲಿ ಕೆಟ್ಟಲಿ ಜನದ ಮನದ ಜನದ ಒಳಗ ಬಾಳ ಮೆರೆದಾಕಿ, ಕಮ್ಮು ಕಸ್ತು ಆಧಾರಾಕಿ ಬಿಟ್ಟುಕೊಟ್ಟೋಡಾಕಿ. ಇಂಗ್ಲೆಂಡ ದೇಶದಿಂದ ಇಳದ ಬಂದಳಪ್ಪ ಕರಿಯ ಮಾರ್ಯಾಕಿ, ಆಕಿ ಹೆಸರ ನಿಮ್ಗ ಹೇಳತೀನಿ ಅಂತರ ಚಾಪುಡುಕಿ. ಒಲಿಯ ಮಾದರೆ ದಾಸದ ಮರಣೆ ಆದಳಪ್ಪ ಈಕಿ ಹುಡುಕಿ, ಫೌಜರ ಪೊಲೀಸ್ ಮಾಮಲೆದಾರಗ ಮೊದಲ ಬೇಕಾದಾಕಿ. ಫೌಜರ ಪೊಲೀಸ್ ಮಾಮಲೆದಾರಗ ಮೊದಲ ಬೇಕಾದಾಕಿ. ಒಲಿಯ ಮಾದರ್ನೆ ದಾಸದ ಮರಣೆ ಆದಳಪ್ಪ ಈಕಿ ಹುಡುಕಿ, ಫೌಜರ ಪೊಲೀಸ್ ಮಾಮಲೆದಾರಗ ಮೊದಲ ಬೇಕಾದಾಕಿ. ಇಂಗ್ಲೆಂಡ ದೇಶದಿಂದ ಎಳೆದ ಬಂದಳ ಕರಿಯ ಮಾರ್ಯಾಕಿ, ಆಕಿ ಹೆಸರ ನಿಮಗ ಹೇಳತೀನಿ ಅಂತರ ಚಾಪುಡುಕಿ.